ನಿಮ್ಮ ಬೆಳವಣಿಗೆ ನಿಮ್ಮ ಕೈಯಲ್ಲೇ, ಮೇಕ್ your future bright.
Sulidenahalli ಮತ್ತು ವಿಶ್ವನಾಥಪುರದಲ್ಲಿ ಸಿಎಸ್ ವೆಂಕಟೇಶ್ ಅವರ ಅದ್ದೂರಿ ಜನ್ಮದಿನಾಚರಣೆ.
ನಿಮ್ಮ ಪ್ರೀತಿಗೆ ಚಿರಋಣಿನ, ಎಲ್ಲ ನಮ್ಮವರೇ ಕಾಪಾಡೋಣ.
ಕೋಲಾರ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಗೆ ಒಳಪಡುವ ಸುಳಿದೇನಹಳ್ಳಿ ಮತ್ತು ವಿಶ್ವನಾಥಪುರ ಗ್ರಾಮಗಳ ಮುಖಂಡರು ಮತ್ತು ಗ್ರಾಮಸ್ಥರು ಸೇರಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಹಾಲಿ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ಸಿಎಸ್ ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ವೇಮಗಲ್ ಸುಳಿದೇನಹಳ್ಳಿ ಮುಖಂಡರು ಮತ್ತು ಅಭಿಮಾನಿಗಳು ಸೇರಿ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಿ, ಫ್ಲೆಕ್ಸ್ಗಳನ್ನು ಅಳವಡಿಸಿ, ವಿದ್ಯುತ್ ದೀಪಾಲಂಕಾರ, ತಳಿರು ತೋರಣಗಳಿಂದ ಸಿಂಗರಿಸಿ, ಸಿಹಿ ಹಂಚಿ, ಪಟಾಕಿ ಸಿಡಿಸುವುದರೊಂದಿಗೆ ಮೂರು ಗ್ರಾಮಗಳಲ್ಲಿ ಸಂಭ್ರಮ ಸಡಗರದಿಂದ ಜನ್ಮದಿನದ ಶುಭಾಶಯಗಳನ್ನು ಕೋರಲಾಯಿತು.
ಹೋ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಥರದ್ದು ನೋಡಿದ್ರೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಏನು ಇವತ್ತು ನನಗೆ ನಮ್ಮ ತಾಯಂದಿರು, ಅಕ್ಕಂದಿರು, ಪುಟಾಣಿ ಮಕ್ಕಳು, ಯುವಕರು ಎಲ್ಲ ವೇದಿಕೆ ಮೇಲೆ ಕುಂತಿರುವಂಥ ಎಲ್ಲ ಊರಿನ ಮುಖಂಡರುಗಳು, ಹೆಸ್ರು ಹೇಳ್ತಾ ಹೋದ್ರೆ ಒಬ್ಬರ ಹೆಸ್ರು ಹೇಳಲಿಲ್ಲ, ಹೆಸ್ರು ಹೇಳಿ ಬಿಟ್ಟಿದ್ಯಾ ಅನ್ನೋ ಭಾವನೆ ಬೇಡ. ಏನು ವಿಶೇಷವಾಗಿ ನೀವೆಲ್ಲ ನನ್ನ ಮೇಲೆ ಆಸೆ ಇಟ್ಕೊಂಡು, ಪ್ರೀತಿ ಇಟ್ಕೊಂಡು, ನಮ್ಮ ಮನೆ ಮಗ, ನಮ್ಮ ಹುಡುಗ, ಊರಿನ ಅಭಿವೃದ್ಧಿಗೋಸ್ಕರ ನಾವು ತಂದಿದ್ದೀವಿ, ಗೆಲ್ಸಿದ್ದೀವಿ ಅಂತೇಳಿ ಹೇಳಾದ್ಮೇಲೆ ನಿಮ್ಮ ಜೊತೆ ನಿರಂತರವಾಗಿ ನಾನು ಇದ್ದೇನೆ. ಸಣ್ಣ ಪುಟ್ಟ ಇನ್ನೂ ಕೆಲಸಗಳಿರ್ಬೋದು, ಒಂದೆರಡು ಕೆಲಸಗಳು ಉಳ್ಕೊಂಡಿರ್ಬೋದು. ಆ ಕೆಲಸಗಳು ನಾನು ಈ ವಾರದೊಳಗಡೆ ಮುಗಿಸ್ಕೊಡ್ತೇನೆ. ಏನು ಕುಡಿಯೋ ನೀರಿನ ವಿಚಾರ ಇರ್ಬೋದು, ಬೀದಿ ದೀಪ ಇರ್ಬೋದು, ಚರಂಡಿಗಳ ವ್ಯವಸ್ಥೆ ಇರ್ಬೋದು. ಏನು ಅವತ್ತು ಮಾತು ಕೊಟ್ಟಿದ್ದೇನೆ, ಭರವಸೆ ಕೊಟ್ಟಿದ್ದೇನೆ, ನಮಗಿನ್ನ ಐದು ವರ್ಷ ಅವಧಿ ಇದೆ. ಐದು ವರ್ಷದಲ್ಲೂ ನಿಮ್ ನಿಮ್ಗೆ ಯಾವುದೋ ಕೆಲಸ ಇಂಥದ್ದು ಬ್ಯಾಕಿ ಇದೇ ನಮ್ಮ ಮಟ್ಟಕ್ಕೆ ನಾನು ಉಳಿಸ್ಕೊಂಡು ಹೋಗಲ್ಲ. ಇವತ್ತೇನು ಹುಟ್ಟುಹಬ್ಬದ ಅಂಗವಾಗಿ ನೀವೆಲ್ಲ ಕರೆಸಿ ನನಗೆ ಶುಭಾಶಯಗಳು ಕೋರ್ಸ, ಏನು ಅಲ್ಲಿಂದ ಪಟಾಕಿ ಸಿಡಿಸೋ ಮುಖ್ಯ ಅಂತ ಬ್ಯಾನರ್ಗಳು ಕಟ್ಟಿ ಇವತ್ತು ಒಂದು ಹೋಬಳಿ ಹೆಡ್ ಕ್ವಾರ್ಟ್ರಲ್ಲಿ ಯಾವ ಮಟ್ಟದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ, ಒಂದು ಒಂದು ಗಡಿ ಭಾಗದಲ್ಲಿ, ಒಂದು ಹಳ್ಳಿಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲೇ ನನಗೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ. ತಾಯಂದಿರಿಗೆ, ಅಣ್ಣಂದಿರಿಗೆ ಎಲ್ಲರಿಗೂ ಮತ್ತೊಮ್ಮೆ ನಿಮಗೆಲ್ಲಾನು ವಂದಿಸಿ ನಾನು ಈ ಪ್ರೀತಿ ವಿಶ್ವಾಸ ಚಿರವಾಗಿ ಉಳಿಸ್ಕೊಂತೇನೆ. ನಿಮ್ಮ ಜೊತೆ ನಿರಂತರವಾಗಿ ನಾನು ಇದೇ ರೀತಿ ಇರ್ತೇನೆ. ಈ ಊರಿಗೆ ಪ್ರೀ ಇಟ್ಟಿರೋಂಥ ಪ್ರೀತಿ, ಈ ಊರಿನ ಅಭಿವೃದ್ಧಿ, ನಾನು ಅವತ್ತು ಕೂಡ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೀನಿ, ನಿಮ್ಮ ಊರಿನ ಒಂದು ಏನೋ ಮಾದರಿ ಗ್ರಾಮ ಮಾಡಬೇಕು ಅಂತೇಳಿ. ಆ ಮಾದರಿ ಗ್ರಾಮ ಮಾಡೋವರೆಗೂ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ.
ಆಮೇಲೆ ಕೂಡ ಹಿಂಗೆ ನಿಮ್ಮ ನೀವೇ ಉಳಿಸ್ಕೊಂತೀರಾ ಅಂತ ಹೇಳ್ತಾ ಭಾವಿಸ್ತಾ, ಏನೋ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡೋಕ್ಕೆಲ್ಲ ಸೇರುವಂಥ ಎಲ್ಲ ತಾಯಂದಿರಿಗೆ, ಅಕ್ಕಂದಿರಿಗೆ ಮತ್ತೊಮ್ಮೆ ನಿಮಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಚಿರವಾಗಿ ನಾನು ಉಳಿಸ್ಕೊಂತೇನೆ. ಏನು ಮತ್ತೆ ನಾವು ಏನು ಹೆಣ್ಣು ಮಕ್ಕಳು ಬಾಗಿನ ಕೊಡೋದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಾರ್ಯಕ್ರಮ ಇಲ್ಲೇ ಇಡೋಣ. ಪ್ರತಿ ಹೆಣ್ಮಕ್ಳಿಗೂ ನಮ್ಮ ಕಡೆಯಿಂದ ಬಾಗಿನ ಕೊಡೋಂಥ ಕಾರ್ಯಕ್ರಮ ನಾವು ಇಟ್ಕೊಂತೀವಿ ಪ್ರತಿ ವರ್ಷ. ಆ ಪ್ರೀತಿ ವಿಶ್ವಾಸ ಯುವಕರಲ್ಲಿಯೂ ಕೂಡ, ಯುವಕರಿಗೂ ಸಾಕಷ್ಟು ನಾನು ಭರವಸೆಗಳು ಕೊಟ್ಟಿದ್ದೆ, ಕೆಲಸ ಉದ್ಯೋಗಗಳು ಕೊಡಿಸ್ತೀವಿ, ಇನ್ನೊಂದು ಕೊಡಿಸ್ತೀವಿ ಅಂತೇಳಿ. ಈ ಕೈಗಾರಿಕೆ ಪ್ರದೇಶಗಳಲ್ಲಿ ಸಾಕಷ್ಟು ಮಾತಾಡ್ತಾ ಇದ್ದೇವೆ. ಅವರಲ್ಲಿನೂ ಮಾತಾಡಿ ಆಗುವಂಥ ಏನು ಉದ್ಯೋಗ ವಿದ್ಯಾಭ್ಯಾಸಗಳಿದೆ ಅದು ತಕ್ಕಂಗೆ ಕೆಲಸ ಕೊಡಿಸೋಂಥ ಕೆಲಸಕ್ಕೆ ಕೂಡ ಮುಂದೆ ಕೈ ಹಾಕ್ತೀವಿ. ಮತ್ತೆ ಏನು ಕೆಲಸ ಕಾರ್ಯಗಳಿದೆ ಒಗ್ಗಟ್ಟಾಗಿ ಹೀಗೇ ಇರಲಿ, ನಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಜೊತೆ ಚಿರವಾಗಿ ನಾವು ಉಳ್ಕೊಂತೇವೆ ಅಂತ ಹೇಳ್ತಾ, ಏನು ಅದ್ದೂರಿಯಾಗಿ ಇವತ್ತು ಹುಟ್ಟುಹಬ್ಬ ಕೇಕು ಎರಡು ಮಾಡುವ ಮುಖೇನ ನಿಮ್ಮೆಲ್ಲರ ಹಿರಿಯರ ಆಶೀರ್ವಾದ, ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ. ನಿಮ್ಮ ಜೊತೆ ನಿರಂತರವಾಗಿ ನಾನು ಇದೇ ಪ್ರೀತಿ ವಿಶ್ವಾಸದಲ್ಲಿ ಇರ್ತೇನೆ. ನಿಮ್ಮೆಲ್ಲ ತಾಯಂದಿರ ಆಶೀರ್ವಾದ ಇದ್ದರೆ ನನಗಿನ್ನ ನೂರು ವರ್ಷ ಆಯುಸ್ಸು ಆರೋಗ್ಯ ಸಿಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ನಿಮ್ಮ ಹಿರಿಯರ ಮುಖಂಡರುಗಳಿಲ್ಲಿ ಏನು ಕುಂತಿದ್ದೀರಿ ಎಲ್ಲರೂ ನಿಂತು ಇವತ್ತು ಕೇಕ್ ಕಟ್ ಮಾಡಿ ಆ ಸಿಹಿ ತಿನ್ನೋ ಮುಖೇನ ಎಲ್ಲರೂ ಕೇಕ್ ಕಟ್ ಕತ್ತರಿಸಿ ಸಿಹಿ ತಿಂದು ಇದೇ ಪ್ರೀತಿ ವಿಶ್ವಾಸ ಚಿರವಾಗಿರಲಿ ಅಂತೇಳಿ ಎಲ್ಲರಿಗೂ ಕೈ ಮುಗಿದು ನಿಮ್ಮ ಪ್ರೀತಿಗೆ ನಾನು ಆಭಾರಿ ಆಗಿರ್ತೇನೆ ಅಂತೇಳಿ ನಮಸ್ಕಾರ ಮಾಡ್ತೇನೆ.
ತಾಲೂಕಿನ ಸುಳಿದೇನಹಳ್ಳಿಯಲ್ಲಿ ಜನರೊಟ್ಟಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡ ಸಂದರ್ಭದಲ್ಲಿ ಮಾತನಾಡಿ, ಸುಳಿದೇನಹಳ್ಳಿ ವಿಶ್ವನಗರವನ್ನು ಮಾದರಿಯಾಗಿ ಅಭಿವೃದ್ಧಿಪಡಿಸುವಂತ ಮೂಲಕ ಜನರ ಋಣ ತೀರಿಸುವುದಾಗಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಸಿಎಸ್ ವೆಂಕಟೇಶ್ ಹೇಳಿದರು. ಚುನಾವಣೆ ಬಿಗಿಯಾಗಿದ್ದರೂ ಬಹುಮತದ ಮೂಲಕ ನನ್ನನ್ನು ಗೆಲ್ಲಿಸಿ ಉಪಾಧ್ಯಕ್ಷ ಸ್ಥಾನಕ್ಕೆ ಏರಿಸಿದ ಜನರ ಉನ್ನತಿಯೇ ನನ್ನ ಗುರಿ ಎಂದರು. ಕುಡಿಯುವ ನೀರು, ಚರಂಡಿ, ರಸ್ತೆ, ಶುದ್ಧ ಕುಡಿಯುವ ನೀರಿನ ಪ್ಲಾಂಟ್, ಬೀದಿ ದೀಪ ಸೌಲಭ್ಯವನ್ನು ಈಗಾಗಲೇ ಒದಗಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಮೂಲಕ ಕ್ಷೇತ್ರವನ್ನು ಇಡೀ ಜಿಲ್ಲೆಯಲ್ಲಿ ಮಾದರಿಯಾಗಿ ರೂಪಿಸುವುದಾಗಿ ತಿಳಿಸಿದರು.
ಹಾ, ಎಲ್ಲರೂ ತೆಗಿಬೇಕಲ್ವಾ? ಕೇಳ್ತಾರೆ ಮತ್ತೆ ಎಲ್ಲರೂ.